Hi guys, welcome to another video. ಈಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನನ್ನ friend mane ಗುರುಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ, ಅಲ್ಲೋಗಿ ವ್ಲಾಗ್ ಮಾಡ್ತೀನಿ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ತೀನಿ. ವೆಯ್ಟ್ ಮಾಡ್ತಾಯಿರಿ. ಇನ್ನೊಬ್ಬ ಫ್ರೆಂಡ್ ಬರ್ತಾವನೆ, ಅವನ ಹೆಸರು ಗೊಜ್ಜೆ ಅಂತ.
ಅವನೇ ಇನ್ನ ಹೆಣ್ಣು ಹುಡುಗಿನಲ್ಲ.
ಇವನೇ ವಸಂತ ಅಂತ. ಸರಿ ಹೇಳೋ, ನನ್ನ ವ್ಲಾಗ್ ಹಾಯ್ ಮಾಡೋ. ಆ ಎಡಿಟ್ ಸಖತ್ತ ಮಾಡ್ತೀವಿ, ಇಲ್ಲ ಅಂದ್ರೆ ನೀನು ಹಾಯ್ ಹೇಳಿಲ್ಲ ಅಂದ್ರೆ ಇವಾಗ. ಹಾ, ಇನ್ಸ್ಟಾಗ್ರಾಮಲ್ಲೆಲ್ಲ ಅದೇ ಹಾಕೋದು. ಈಗ ಹಾಯ್ ಹೇಳ್ಚ ಹಾಯ್ ಹೇಳಲ್ವಾ? ನಮ್ಮ ಗ್ರೂಪ್ಗೆ ಇನ್ನೊಬ್ಬ ಲೆಜೆಂಡ್ ಬಂದ. ಹಾ, ಸುಕೇಶ ಇವನೊಬ್ಬ. ಮುಖೇಶ್ ಮುಖೇಶ್ ಅಂಬಾನಿ. ಹಾ, ಓಯ್ ಏನ ಓಯ್ ನಮ್ಮ ಬ್ಲಾಗ್ ಹಾಯ್ ಹೇಳು.
ಹಾಯ್ ಫ್ರೆಂಡ್ಸ್, ಇವನೊಬ್ಬ ಸೆಡೆ.
ಬೀಪ್ ಹಾಕ್ಬೇಕಾಗುತ್ತೆ ಕರೆಕ್ಟಾಗಿ ಹೇಳಲಿ. ಹಾಯ್ ಗೈಸ್, ಈ ಕಿತ್ತೋದ್ ನನ್ ಮಗ ಬಂದವನೆ. ಎಷ್ಟು ಅವರ್ ತಗೊಂಡಿರೋದು? ಎಷ್ಟು ಅವರ್ ಇವನು ತಗೊಂಡಿರೋದು? 2 ಅವರ್ ರೆಡಿಯಾಗಿ ತಗೊಂಡವನೆ. ಅದು ಪ್ಯಾಂಟು ಶರ್ಟ್ ಆಗಿರುತ್ತೆ ನೋಡಿ, ಯಾರು ಕರ್ರಗೆ ಅವನೇ. ಬೇರೆ ನನ್ಸ ಮುಖ. ಏಯ್ ನಡಿಯೋ.
ಕಮೆಂಟ್ ಕೊಡ್ತಾನೆ ಹಂಗ್ ಮಾತಾಡ್ತಾನೆ.
ಹ್ಞೂ, ಕಮೆಂಟ್ರಿ ಕೊಡ್ತಾವ ಕಣ. ಈಗ ಬ್ಲಾಗ್ ಫುಲ್ಲು ಅಯ್ಯೋ ಅನ್ಸ್ಬೇಕು ಕಣ ಈ ಪೂರ್ತಿ. ಈಗ ಎಲ್ಲ ಇದೀವ ನಾವು?
ನೆಲಮಂಗ್ಲ ನೆಲಮಂಗ್ಲ ಹೋಗೋಣ, ಮಾಕ್ಲಿ ಹೋಗೋಣ ಹೇಳಿ ಗೈಸ್. ಕೋಲ್ ಹಾಕ್ತೀನಿ, ನೆಲಮಂಗ್ಲ ಮಾಕ್ಲಿ.
ಇವಾಗ ಇವತ್ತು ನಮ್ದು ಹೋಲಿ ಪ್ರಜ್ವಲ್ದು ಗುರುಪ್ರವೇಶ ಇದೆ, ಅವ್ರ ಮನೆ ಗುರುಪ್ರವೇಶ. ಅದಕ್ಕೇನೆ ಗಿಫ್ಟ್ ತರಕ್ ಹೋಗ್ತಾ ಇದೀವಿ. ಈಗ ನೋಡೋಣ ಎಲ್ಲಿ ಹೋಗ್ತೀವ ತೋರಿಸ್ತೀನಿ.
ಇಲ್ಲ ಬಾರ, ಇಲ್ಲೇ ಗೌರ್ಮೆಂಟ್ ಸ್ಕೂಲ್ ಹಿಂದೆ ಒಂದ್ ಇರ್ಬೇಕು. ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಹಿಂದೆ ಒಂದ್ ಅಂಗಡಿ ಐತಲ್ವಾ?
ಎಲ್ಲಿ?
ಇಲ್ಲಿ.
ಎಲ್ಲಿ ಬರಕ್ಕೆ ಹೇಳಿ ಮತ್ತೆ?
ಇಲ್ಲಿಗೆ ಬಂದ್ಬಿಡೋದು. ಕಾಸಾಕ ಕೇಳಿ ನಾವು ತಾಂಬಿಡೋಣ.
ನೀವು ಬರೇ ಆಟ ಆಡ್ತಿರೋ ಕಣ, ನಾನು ಕಾಸು ಹಾಕ್ತಿದ್ದೆ ಸುಮ್ಮನೆ ಪೆಟ್ರೋಲ್ ಆಯ್ತು.
ಕಂಜೂಸ್ ನೋಡ್ರಿ, ನಮ್ ಗ್ರೂಪ್ ಆಗಿ ಇವನೊಬ್ಬ ಕಂಜೂಸ್.
ಕಂಜೂಸ್ ನನ್ ಮಗ. ಗಾಡಿ ಗಾಡಿ ಹಿಡಿಯಕ್ಕೂ ಇದಿಲ್ಲ ಅವನಿಗೆ, ಸ್ಟ್ರೆಂತ್ ಇಲ್ಲ. ಲೇ ಬಾರ ಮುಂದಕ್ಕೆ. ಮಧ್ಯದ ಗಾಡಿ ನಿಲ್ಸ್ಕೊಂಡವನೇ.
ಗಾಡಿ ಓಡ್ಸಕ್ ಬರಲ್ಲ ಅಂದ್ರೆ ಬಂದ್ಬಿಡ್ತಾವ ಇಲ್ಲಿ.
ಲೋ ಅವೆಲ್ಲ ಮಾತಾಡ್ಬಿಡ್ರಿ ಕಣೋ, ಬೀಪ್ ತಗಬೇಕಾಯ್ತೆ ಮಚ್ಚ, ಪ್ಲೀಸ್ ಕಣಲ್ಲೋ, ಅರ್ಥ ಮಾಡ್ಕೊ ಪ್ರೊಫೆಷನಲ್ ಆಗಿ. ಗೈಸ್, ಇವಾಗ ಗಿಫ್ಟ್ ತರಕ್ ಹೋಗ್ತಾ ಇದೀವಿ. ನಮ್ ಜೊತೆ ಕಿರಣ್ ಅವ್ರು ಇದಾರೆ. ಅಗ್ನಿ ಕ್ಲೋಸ್ ಆಗೋಯ್ತದು. ಇದೇ ಗಿಫ್ಟ್ ಶಾಪ್ ಕ್ಲೋಸ್ ಆಗ್ಬಿಟ್ಟೈತೆ.
ಅವರೆಲ್ಲ ಎಲ್ಲೋತಾರೆ?
ಎಲ್ಲೋಯ್ತಾರ ಗೊತ್ತಿಲ್ಲ, ಸುಮ್ಮನೆ ಹೋಯ್ತಾರ ಔಟ್ ಮಾಡೋರು.
ಈ ಗಿಫ್ಟ್ ಮುಗಿಯಾಕನ್ನ ಗಿಫ್ಟ್ ಆಡೋದು ಅಲ್ಲೇ ಮಾಡ್ಲಿ.
ಮತ್ ಮಕ್ಳಿಗೆ ನಡಿ ಇವಾಗ.
ಅಲ್ಲಿ ನಂಗೆ 2 ಕಿಲೋಮೀಟರ್ ಕಣೋ, ಇಲ್ಲಿ ಒಂದೇ ಹೋಗಿ.
ನೀನ್ ಮುಂದೆ ಇರ್ಬೇಕು, ಅವ್ರ ಹಿಂದೆ ಇರ್ಬೇಕು.
ಅವ್ರ ಹೆಂಗ್ ನುಗ್ಗಿಸಿದ್ರು ಹೇಳು?
ಅವರೇ ಲೇ.
ಏ, ಅಲ್ಲಿ ಅಂಗಡಿ ಕ್ಲೋಸ್ ಐತೆ.
ಅಂಗಡಿ ಹಿಂದೆನೇ ಐತೆ, ಅಂಗಡಿನೇ ಕ್ಲೋಸು.
ಅವಾಗಿಂದ ಕುಂತಾರ್ ಕಳ್ಳೆ ಅವ್ರಲ್ಲೇ.
ಯಾರು?
ಹುಡ್ಗಿ, ಹುಡ್ಗ, ಹುಡ್ಗಿ.
ಬಿಡಪ್ಪ, ಯಾಕೆ ಬೇಕು ನಮ್ಗೆಲ್ಲ? ಆ? 200 ರೂಪಾಯಿ ಮುಯ್ಕಣ ಅಂತ. ಅಲೋ, ಅಣ್ಣ ಸಮಾಜ ಸೇವೆ ಮಾಡ್ತಾವ್ರೆ, ಗಿಡಕ್ಕೆ ನೀರಾಕ. ಗುರು ಪ್ರವೇಶಕ್ಕೆ ಹೋಗ್ತಾ ಇದೀವಿ. ನಮ್ಮ ಹಿಂದೆ ಈ ಗೊಜ್ಜನ ಮಕ್ಳು ಬರ್ತಾವ್ರೆ. ರೋಡ್, ಈ ರೋಡು ಅಲ್ಲೇ ಒಂದು ವರ್ಷ ಆಯ್ತೇನೋ ಈ ರೋಡ್ ಜಲ್ಲಿ ಹಾಕಿ, ಇನ್ನ ಟಾರ್ ಹಾಕಿಲ್ಲ.
Corruption, corruption, corruption. ನಾವು ತರ ಹೋರಾಟ ಮಾಡೋದ್ ಬೇಡ, ಅವರೇ ತಿಳ್ಕೊಬೇಕು.
ಹ್ಮ್.
ಮಾಡ್ಬೇಕು ಅಂತ ಬಂತು ಅಂತಂದ್ರೆ ಕೇಸ್ ಹಾಕ್ಬಿಡ್ತಾರೆ. ಎಲ್ಲ ಹಾಕ್ಬಾರ್ದು.
ಹಾ.
Corruption, corruption, corruption ಅಷ್ಟೇ.
ಹಾ. ಹೋಗೋ ಅಣ್ಣ ಗಾನ್ಗಾಬ್ರಿ. ಅಣ್ಣ ಯಾರೋ ಹುಡುಗಿ ನೋಡ್ ಜಾಬ್ಸ್ಕೊ ಬತ್ತಿದ ಅನ್ಸುತ್ತೆ. ನಾವ್ ಆಯುಧ ಪೂಜೆ ನಿಮ್ಮಣ್ಣ ಹೋಗ್ತಿದ್ವಲ್ಲೋ.
ಇಲ್ಲ,
ಏನೋ ಈ ರೋಡ್ ಹೆಂಗಿತ್ತು ಗೊತ್ತಾ ಸ್ಟಾರ್ಟಿಂಗ್?
ಏ, ಅಲ್ಲೇ ಮಾಕ್ಲಿ ತಗೊಂಬಾರ, ಎಲ್ಲ ಕ್ಲೋಸ್.
ಅವನೇ ಇಂಟ್ರಡಕ್ಷನ್.
Hello guys, welcome to my vlog guys.
guys, ನಾವ್ ಇವಾಗ ಕೊಳ್ಳೋರ್ ಮನೆ ಗುರುಪ್ರವೇಶಕ್ಕೆ ಬಂದಿದ್ದೀವಿ.
ಅವನೇ ಫೋಟೋ ತೆಗಿತಾವನೆ.
ಪೋಲಿ ಏನ ಇದು, ನೈಟ್ ಪ್ಯಾಂಟ್ ಹಾಕೊಂಡಿದ್ಯಾ?
ಏಯ್, ನೀಟ್ ಪ್ಯಾಂಟ್, ಟ್ರ್ಯಾಕ್ ಪ್ಯಾಂಟು.
ಪಂಚೆ ಇಲ್ಲ.
ಕುಳ್ಳ ಕಂಗ್ರಾಚುಲೇಷನ್ ಜಾನು.
ಏಯ್, ಹಾಯ್ ಹೇಳ ವ್ಲಾಗುಗೆ.
ಮತ್ತೆ ನಿಂದೆಲ್ಲ
ಅಯ್ಯ, ಹಾ.
ಇಲ್ಲ ನಿಂದು.
ಏನು?
ಏನು?
ಇದು.
ಕ್ಯಾಮ್ರಾ.
ಹಾ ಹಾ, ಕ್ಯಾಮ್ರಾ ಅಂತೀನಿ.
ಡ್ರೋನಾ?
ಮನೆ ಗ್ರೂಪ್ ಪ್ರವೇಶ ಅಂದಲ್ಲ.
ಡ್ರೋನ್. ಇವನೇ ಕಿಪ್ಪಿ ಗಂಡ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಇವಾಗ ಮಕ್ಳಿಗೆ ಬಂದಿದ್ದು, ಗಿಫ್ಟ್ ಎಲ್ಲೂ ಸಿಕ್ಲಿಲ್ಲ ಅಂದ್ಬಿಟ್ಟು ಇವಾಗ ಮಾದಕ್ನಳ್ಳಿಗೆ ಹೋಗ್ತಾ ಇದೀವಿ. ಆಯ್, ಹೇಳು. ಇವ್ನು ಯಾರು ಇಲ್ಲ. ಇವನು ನೀನೇನ್ ಹೇಳ್ತೀಯ?
ಗಾಯ್ಸ್, ಗಿಫ್ಟ್ ಪ್ಯಾಕ್ ಮಾಡ್ಸ್ಕೊಂಡ್ ಬರ್ತೀವಿ ಗಾಯ್ಸ್, ಒಂದ್ ಮೇಲೆ ಹೋಗ್ತಾ ಇದೀವಿ.
ಹಾ, ನೀವ್ ಯಾರು ಹಂಗ್ ಫಾಲೋ ಮಾಡ್ಬೇಡ್ರಿ.
ದಯವಿಟ್ಟು ಯಾರು ಟ್ರಿಪಲ್ ರೈಡಿಂಗ್ ಹೋಗ್ಬೇಡಿ.
ಎಲ್ಲ ಪೊಲೀಸರಿಂದ ಗಳ ಗಳ ಅಂತಿದೆ.
ನಾವೇ
ಆಕ್ಸಿಡೆಂಟ್ ಗುರು, ಆಕ್ಸಿಡೆಂಟ್ ಆಗಿದೆ. ಹೈ ಗೈಸ್,
ರೋಡ್ ಆಗಿದೆ, ನೋಡೋಣ ನೋಡೋಣ.
ಆಕ್ಸಿಡೆಂಟ್ ಆಗಿದೆ ಗೈಸ್.
ಈ ಹುಡುಗಿ ಚೆನ್ನಾಗ್ ಮಚ್ಚ.
ಉಯ್, ನಿಮ್ಮ ಏನೋ ಹಿಂಗೆಲ್ತ ನೀವು. ಇಲ್ಲಿ ಆಕ್ಸಿಡೆಂಟ್ ಆಗಿದೆ.
ಓ, ಭೀಕರ ಅಪಘಾತ.
ಉಯ್ ಉಯ್ ಉಯ್,
ಅಲ್ಲಿ ಕಣೋ. ಅವ್ನ್ ನೋಡು ಹೆಂಗ.
ಇಟ್ಕೊಳ್ಳದೆ, ಇಟ್ಕೊಳ್ಳ ಇಟ್ಕೊಳ್ಳ.
ಗಾಡಿ ಹಿಡ್ಕೊಳ್ಳ, ಗಾಡಿ ಹಿಡ್ಕೊಳ್ಳಲ್ಲ ಅವರೇ.
ಐತಲ್ಲ ರಾಧಾಕೃಷ್ಣ.
ನಾವೀಗ ಗಿಫ್ಟ್ ಮಾಡಕ್ ಬಂದಿದ್ದೀವಿ.
ಲೋಕೇಶ್ ಮಾಡ್ತಾರಲ್ಲ.
ಹಾಂ, ಫಸ್ಟ್ ಗಣೇಶ. ಗಣೇಶ ಚೆನ್ನಾಗಿರುತ್ತೆ.
ಬಿಟ್ಬಿಡು, ಚೆನ್ನಾಗಿತ್ತು ಕಣ ಗಣೇಶ.
ಗಣೇಶ ಚೆನ್ನಾಗಿದೆ.
ಇದು ಚೆನ್ನಾಗೈತೆ.
ಗೈಸ್, ಹೆಂಗಿದೆ ಗಣೇಶ?
ಕಾಮೆಂಟ್ ಮಾಡಿ.
ಚೆನ್ನಾಗಿತ್ತು ಇದು.
ಹ್ಞೂ, ತಾಣ ಏ, ಚೆನ್ನಾಗಿದೆ ನೋಡ.
ಹಾಂ, ಅವ್ರಿಗೂ ಕಳ್ಸೋ.
ಕಳ್ಸಿ ಫೋಟೋ ತೆಗ್ದಿ.
ಕಳ್ಸ್ಕೊಟ್ನು ನಾನು ಇರ್ತದ.
ಮಗ ಆಡ್ಕಂತಾನೆ ಮುಸ್ತಫಾ ಅಂತ. ಎಲ್ಲೋಗ್ತಾನೆ, ಸಿಗ್ತಾನೆ ಇವನು.
ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಹೊಲ್ದ ನಾನು ಲೆಂತು.
ಏಯ್, ಆ ಗಿಫ್ಟ್ ತಾಳ ಫಸ್ಟಲ್ಲಿ, ಆಮೇಲೆ ಸಿಗ್ತೀನಿ.
ಹೇಳಿ ಫ್ರೆಂಡ್ಸ್.
ಏನೋ ಹೇಳ್ತಾರಲ್ಲ, ಹೇಳ ಇಲ್ಲಿ, ಹೇಳೋ.
ಭಯ ಬಂದ್ಬಿಟ್ಟಿದೆ ಗಾಯ್ಸ್, ನಮ್ ನೋಡಿ ಭಯ ಬಂದ್ಬಿಟ್ಟಿದೆ.
ಹೇಳೋ.
ಒಳ್ಳೆ ಕಾಸು ಹಾಕಾಯ್ತು.
ಹೇಳೋ, ಏನು? ಎಷ್ಟೋ ನಿಂದು ಕಾಸು?
ಮಾತೇ ಬತ್ತಿಲ್ಲ.
ಎಷ್ಟು ಲಕ್ಷನ, ಎಷ್ಟು ಸಾವಿರನ ನಿಂದು? ಎಷ್ಟು?
ಎಷ್ಟು ಮಾಡಿದ್ಯೋ?
ಗಿಫ್ಟ್ ರ್ಯಾಪ್ ಆಗ್ತಾ ಇದೆ.
ಯಾವ ತಂತ್ಯೋ?
ಏನು?
ಯಾವ ತಂತ್ಯೋ?
ನೋಡ್ಬೇಕಿನ್ನು. ನಮ್ ಮೊಬೈಲ್ಗೆಲ್ಲ ಜಾಸ್ತಿ ಬಜೆಟ್ ಇಲ್ಲ.
ಬಜೆಟು
17 Pro Max.
ಮೊಬೈಲ್ಗೆಲ್ಲ 20-25 ಅಷ್ಟೇ.
ನೀನೊಂದು ಐದು ಹಾಕೋರೆ ಒಳ್ಳೆ ಫ್ಲಾಗ್ಶಿಪ್ ಫೋನ್ ಬರ್ತದಲ್ಲ.
ಯಾವುದು?
S24 FE.
Plastic phone.
30ಕ್ಕೆ Samsung ಅಲ್ಲಿ.
ಓ ಥೂ.
ಏ, 30ಕ್ಕೆ ಬರ್ತದೋ ನಮ್ಮ ಮನೆಗೆ.
ಸ್ಯಾಮ್ಸಂಗಾ?
ಹ್ಞೂ, ಭಾರಿ ಇರ್ತದೋಗಲ್ಲಿ.
ಸ್ಯಾಮ್ಸಂಗ್ ಬೇಡ, ಸ್ಯಾಮ್ಸಂಗ್ ಚೆನ್ನಾಗಿರಲ್ಲ, ಬೇಡ. ಸ್ಯಾಮ್ಸಂಗ್ ನಾನು ಬ್ರ್ಯಾಂಡ್ ಪ್ರಮೋಟ್ ಮಾಡಲ್ಲ.
ಫೋನ್ ಮಾಡಿ ಅಮೌಂಟ್ ಹಾಕ್ಸ್ಕೊ.
ನಾನು ನನ್ನ ಫೋನಲ್ಲಿ ಬ್ರ್ಯಾಂಡ್ ಎಲ್ಲ ಪ್ರಮೋಟ್, ಓಯ್, ಬ್ರ್ಯಾಂಡು ಪ್ರಮೋಟ್ ಮಾಡಬಾರ್ದು.
ಫೋನ್ ಮಾಡ, ಅಮೌಂಟ್ ಹಾಕ್ಸಲ್ಲೇ ವಸಂತಂಗೆ. ವಸಂತಂಗೆ ಹೇಳ್ತೀನಿ.
ಅವರೇ ನಮ್ಗೆ ಕಾಸು ಕೊಟ್ಟಿಲ್ಲ.
ಹ್ಞೂ, ಯಾಕೋ ಪ್ರಮೋಟ್ ಮಾಡಿದೆ? Delete delete this. ನಿನ್ 1 ರೂಪಾಯಿ ಕೊಡಲ್ಲ ನಾವು. 350 ರೂಪಾಯಿ ಕಟ್ಟು, ಬ್ರ್ಯಾಂಡ್ ಪ್ರಮೋಷನ್ ಮಾಡಿದ್ದೆ.
ಹಾಂ, ಕಮ್ಮಿ ಮಾಡ್ಕೊಳ್ಳಿ ಅಣ್ಣ.
Gift item.
ಏ, ಬರುತ್ತೆ. ಏ, ಕೊಡಲಿ, ಫೋನ್ ಪೇ ಕೊಡಲಿ.
ಗಾಯ್ಸ್, ಒಂದು ಚೌಕಾಸಿ ಮಾಡ್ತಾ ಇದ್ದಾನೆ ಗಾಯ್ಸ್.
ನಿಮಗೆ 50 ರೂಪಾಯಿ ಇದೆಯಾ? ಐತೆ ತಾನೆ ಬ್ಯಾಲೆನ್ಸ್, ನಾನು ಆಮೇಲೆ ಹಾಕ್ತಿ ಬಿಡು. ಏ, ಎಷ್ಟು ಅಣ್ಣ?
ಇರೋ ಪಾಸ್ವರ್ಡ್ ಬೇಡವೇನೋ?
ಹಾಂ, ಏ
638.
ಅಣ್ಣ, 550.
ಏ ಬರುತ್ತೆ.
550.
ಏ ಬರುತ್ತೆ.
ಇಲ್ಲ, ಕ್ರಿಸ್ಟಲ್ ಐಟಮ್ ಹೆಂಗಿದೆ?
ಇಲ್ಲಿ ವ್ಲಾಗ್ ಮಾಡ್ತಾ ಇದೀವಿ.
ಯಾವ ಮಾಡಿ ಅಂಗಡಿ ಪ್ರಮೋಟ್ ಮಾಡ್ತೀವಣ್ಣ.
ಅಂಗಡಿ ಪ್ರಮೋಟ್ ಮಾಡ್ತಾ ಇದೀವಿ. ಹಾ.
ಅಣ್ಣ, 50 ತಾನೇ, ಇನ್ನೇನು ಬಿಡೋಣ. 550. ಹೋಲ್ಸೇಲ್ ದರದಲ್ಲಿ ಮಾರಾಟ.
ಇಲ್ಲೇ ಬಿಡೋಣ. ನಂಬರು ಇದು ನೇಮ್ ಏನು ಬರೀಚೋ?
ನೇಮು ಏನ್ ಹಾಕೋಣ ನೇಮು?
ಅಣ್ಣ, ಪೇ ಆಗಿದೆ. ನೇಮ್ ಏನಂತ ಬರೋಣ?
ನಂಬರ್ ಹೇಳಲ್ಲ ಸಿಕ್ಕಿಲ್ಲ.
78.
ಅಯ್ಯ, ಇದೆಲ್ಲ ಬರುತ್ತೆ ಆಮೇಲೆ ಆಮೇಲೆ.
78.
ಇಷ್ಟವರೆಗೂ ಇಟ್ಕೊಂಡಿದ್ದೀನಿ.
ಅಗ್ನಿ ಹಿಂಗೆ ಅಣ್ಣ, ತಾಣ ಪೆನ್ನು ಡ್ರೈ ಆಗು.
ಹಾಂ, thanks ಅಣ್ಣ. ಹಾಂ.
150 ರೂಪಾಯಿ ಹಾಕು.
ಅಂಗಡಿ ಫೋಟೋ ತೆಗ್ದಾಕ.
ಅಯ್ಯೋ, ಅಲ್ಲಿ ಪ್ರಮೋಟ್ ಎಲ್ಲ ಮಾಡ್ದ ನಾನು.
150 ರೂಪಾಯಿ ಹಾಕು.
ಅಯ್ಯ, ಅವ್ನು ಯಾರೋ ಇವನು, ಬರೀ 150 ರೂಪಾಯಿಗೆ ಹಾಕೋ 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 ಅಂತ ಸಾಯ್ತವನೆ. ಏಯ್, ಯಾರೋ, ಏಯ್, ಯಾರೋ ನೀನು ವ್ಲಾಗಲ್ಲಿ ಬರ್ತಿದ್ಯಾ? ನಿನ್ನ ಪ್ರಮೋಟ್ ಮಾಡ್ದಂಗಾಯ್ತು, ಹೋಗೋ.
ಫೋನ್ ನಂಬರ್ ಹೇಳ್ತೀನಿ, ಹುಡುಗಿರ್ ಮೆಸೇಜ್ ಮಾಡ್ಬಿಡಿ ಪ್ಲೀಸ್. ನಿಮ್ಮ.
ನನ್ನ ಪಕ್ಕದ ಬರ್ರೋ, ಭಯ ಆಗುತ್ತೋ.
ಗೈಸ್, ಭಯ ಅಂತೆ ಗೈಸ್.
ಸಾರಿ ಸಾರಿ.
ಕಳ್ಳನ ಮಗ ಎಷ್ಟು.
ಐಶಾ, ಹಿಂದಕ್ಕೆ ಬರೋ.
ಲೋ ಮಚ್ಚಿ, ಹೋಗಲ್ಲ, ತಾಂಬೂಲ ತಗೊಂಡಲ್ಲ.
ಮಚ್ಚ, ಇದೆ ಇದರಲ್ಲಿ.
ಏ, ಅವ್ನು ಹೇಳ್ದಂಗೆ ಕೇಳ್ಕೊಳಪ್ಪ ನೀನು.
ಬೇಜಾರ್ ಮಾಡ್ಕೊಂಡಿಲ್ವಲ್ಲ ಅವನು, ಬೇಜಾರ್ ಮಾಡ್ಕೊಂಡಿಲ್ವಲ್ಲ ಅವನು.
ಸರಿ, ಬರೋದೇನಾ? ಬೈಕಣ.
ಇದೇ ತಿಂಗಳ ನೆಕ್ಸ್ಟ್ ಊಟ ಇವಂದು. ಇವಂದಲ್ಲ ಕಣೋ, ಇವ್ರ ಮನೆ ಗುರುಪ್ರವೇಶ ಅನ್ನು. ಇವಂದು ಅಂದ್ರೆ ಏನಂತಾರೆ?
ಅಯ್, ನಿಮ್ಮನೇದು ಈ ತಿಂಗಳೇನಾ? ಈ ತಿಂಗಳ, ನೆಕ್ಸ್ಟ್ ತಿಂಗಳ?
ತುಂಬಾ ಕಿತ್ತಾಕ್ಬಿಟ್ಟಿದ್ಯಾ ಮುಂದೆ ಇರುದಾ? ತುಂಬಾ ಇರ್ಲಿ ಮತ್ತದು.
ಬರೋ, ಗಾಡಿ ತಗೊಬರೋ ಡ್ರೈವರ್, ಗಾಡಿ ತಗೊಬರೋ. I guys, ಈಗ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾಗಕ್ಕೆ ಇಷ್ಟಪಡ್ತೀಯಾ? Bye guys.